ಹಲೋ ಫ್ರೆಂಡ್ಸ್, ಎಲ್ಲರಿಗೂ Kushi yashas ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕೊಬ್ಬರಿ ಬರ್ಫಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಈ ಒಂದು ಬರ್ಫಿ ಮಾಡೋದಕ್ಕೆ ನಾನು ಇಲ್ಲಿ 2 ಕೊಬ್ಬರಿ ಗಿಟ್ಕನ್ನು ತೊಗೊಂಡಿದ್ದೀನಿ. ಹಾಗೆಯೇ ಆ ಕೊಬ್ಬರಿ ಮೇಲಿರೋಂಥ ಕಪ್ಪು ಭಾಗವನ್ನು ನಾನು ಸಂಪೂರ್ಣವಾಗಿ ತುರಿದ್ಬಿಟ್ಟು ತೆಗೆದಿದ್ದೀನಿ ಫ್ರೆಂಡ್ಸ್. ಇನ್ನು ಈ ಕೊಬ್ಬರಿಯನ್ನು ಮಾತ್ರ ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ. ಇನ್ನು ಮೇಲೆ ತುರಿದಂಥ ಸ್ವಲ್ಪ ಭಾಗವನ್ನು ನಾವು ಯಾವುದಾದ್ರೂ ತಿಂಡಿಗೆ, ಪುಳಿಯೋಗರೆಗೆ, ಅದಕ್ಕೆ ಯಾವುದಕ್ಕಾದ್ರೂ ಬಳಸ್ಬೋದು. ಆದರೆ ತುಂಬ ಕಪ್ಪಾಗಿರೋ ಭಾಗವನ್ನು ಬಳಸೋಕ್ಕಾಗಲ್ಲ. ನಂತರ ಈ ಒಂದು ಕೊಬ್ಬರಿಯನ್ನು ನಾವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊಬ್ಬರಿಯನ್ನು ನಾನು ಮಿಕ್ಸರ್ನಲ್ಲಿ ಹಾಕ್ಕೊಳ್ತೀನಿ. ಕಾರಣ ಇದನ್ನು ಸಿಪ್ಪೆ ತೆಗೆಯೋದಕ್ಕೆ ಕಾರಣ ಅಂದರೆ ಬರ್ಫಿ ತುಂಬ ಬಿಳಿಯಾಗಿ ಚೆನ್ನಾಗಿ ಕಾಣಿಸ್ತವೆ, ಹಾಗೆ ತಿನ್ನೋದಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣದಿಂದ ಅದ್ರ ಮೇಲಿನ ಭಾಗವನ್ನು ನಾನು ತೆಗಿತಾ ಇದ್ದೀನಿ ಅಷ್ಟೇ. ಇನ್ನು ಈ ಒಂದು ಕೊಬ್ಬರಿಯನ್ನು ನಾನು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಫೈನ್ ಪೌಡ್ರ್ ಥರ ಮಾಡ್ಕೊಳ್ತಾ ಇದ್ದೀನಿ. ನಂತರ ಪೌಡರ್ ಮಾಡಿರೋಂಥ ಒಣ ಕೊಬ್ಬರಿಯನ್ನು ನಾನು ಒಂದು ಟ್ರೇನಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಎರಡನೇ ರೌಂಡಲ್ಲಿ ನಾನು ಒಂದು 2ರಿಂದ 3 ಏಲಕ್ಕಿ ಕಾಯಿಯನ್ನು ಕೂಡ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏಲಕ್ಕಿ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು, ಇಲ್ಲ ಅಂದರೆ ಈ ರೀತಿ ಒಣ ಕೊಬ್ಬರಿಯನ್ನು ಹಾಕುವಾಗಲೇ ಒಂದು 2-3 ಏಲಕ್ಕಿಯನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ನಾನು ಇಲ್ಲಿ ಸಿಪ್ಪೆ ಸಮೇತ ಹಾಕಿದ್ದೀನಿ. ನಂತರ ಇದನ್ನು ಕೂಡ ತುಂಬ ಫೈನಾಗಿ ನಾವು ಪೌಡ್ರನ್ನು ಮಾಡ್ಕೊಳ್ಬೇಕಾಗತ್ತೆ. ಏಲಕ್ಕಿ ಕಾಯಿಯನ್ನು ಹಾಕೋದ್ರಿಂದ ಒಂದು ಒಳ್ಳೆ ಪರಿಮಳ ಬರುತ್ತೆ ಅನ್ನೋದ್ರಿಂದ ನಾವು ಹಾಕ್ಕೋಬೇಕಾಗತ್ತೆ.
ಇನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಆ ರೀತಿಯಾಗಿ ಒಂದೆಳೆ ಪಾನಕ ಬಂದ ತಕ್ಷಣ ನಾವು ಸ್ಟೌವನ್ನು ತುಂಬ ಸಿಮ್ಮಲ್ಲಿ ಇಡಬೇಕಾಗತ್ತೆ. ನಂತರ ಈ ಒಣ ಕೊಬ್ಬರಿ ಪುಡಿಯನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಅದನ್ನು ಚೆನ್ನಾಗಿ ಕೈಯಾಡಿಸ್ಬೇಕಾಗತ್ತೆ. ಈ 2 ಬಟ್ಲು ಪೌಡ್ರನ್ನು ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದನ್ನು ಒಂದೆರಡು ನಿಮಿಷಗಳ ಕಾಲ ನಾವು ಬಾಣಲೆಯಿಂದ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಗುರಾಡಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ತುಪ್ಪವನ್ನು ಕೂಡ ಹಾಕಿದೆ, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಒಂದು ಅರ್ಧದಷ್ಟು ಸ್ಪೂನು ಅಥವಾ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಂತರ ಇದು ಬಾಣಲೆಯನ್ನು ಬಿಟ್ಟು ಬರ್ತಾ ಇದೆ, ಹಾಗಾಗಿ ಇದು ಇನ್ನೂ ರೆಡಿ ಆಗೋಯ್ತು. ತುಂಬ ಹೊತ್ತು ಮಾಡಿದರೆ ಇದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇನ್ನು ನಾವು ಇದನ್ನು ತೆಗೆದು ಒಂದು ಟ್ರೇಗೆ ಹಾಕ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಇಲ್ಲಿ ಸ್ಟೌವನ್ನು ಆಫ್ ಮಾಡಿ ನಂತರ ಟ್ರೇಗೆ ಒಂದು ಸ್ವಲ್ಪ ತುಪ್ಪವನ್ನು ಸವರ್ತಾ ಇದ್ದೀನಿ. ಈ ತುಪ್ಪವನ್ನು ಸವರಿರುವಂಥ ಟ್ರೇಗೆ ನಾನಿನ್ನು ಈ ಬರ್ಫಿಯ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಇದು ಬೇಗನೆ ಸೆಟ್ ಆಗಿಬಿಡುತ್ತೆ. ಹಾಗಾಗಿ ತುಂಬ ಬಿಸಿ ಇರುವಾಗಲೇ ಬೇಗ ಬೇಗ ನಾವು ಅದನ್ನು ಸರಿಯಾಗಿ ಸೆಟ್ ಮಾಡಿ ಪೀಸನ್ನು ಕಟ್ ಮಾಡಿಬಿಡ್ಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಸ್ವಲ್ಪ ತಡ ಆದರೆ ಅದು ತುಂಬ ಹಾರ್ಡ್ ಆಗುತ್ತೆ. ಹಾಗಾಗಿ ಕಟ್ ಮಾಡೋದಕ್ಕೆ ಸರಿ ಹೋಗೋದಿಲ್ಲ. ಬರ್ಫಿಯನ್ನು ನಮಗೆ ಯಾವ ಆಕಾರಕ್ಕೆ ಬೇಕಾಗುತ್ತೆ, ಹಾಗೆ ಯಾವ ಸೈಜಲ್ಲಿ ಬೇಕಾಗುತ್ತೆ ನಾವು ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಇನ್ನು ಈ ಒಂದು ಕೊಬ್ಬರಿ ಬರ್ಫಿ ಯಾರಿಗೆಲ್ಲ ಇಷ್ಟ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ
ಫ್ರೆಂಡ್ಸ್. ಈ ಒಂದು ಬರ್ಫಿಯನ್ನು ಕೇವಲ 10 ನಿಮಿಷದಲ್ಲಿ ನಾವು ಮಾಡ್ಬೋದು. ಸುಲಭವಾದಂಥ ಒಂದು ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್.
ಇನ್ನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಬರ್ಫಿಯನ್ನು ಸುಲಭವಾಗಿ ನಾವು ತೆಗಿಬಹುದು. ಒಂದೆರಡು ನಿಮಿಷದಲ್ಲೇ ನಾವು ಇದನ್ನು ಡಿಮೋಲ್ಡ್ ಮಾಡ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಈ ಒಂದು ಬರ್ಫಿಗಳು ತುಂಬ ಚೆನ್ನಾಗಿತ್ತು. ಕರೆಕ್ಟಾಗಿರುವಂಥ ಸಿಹಿ ಹಾಗೆ ತುಂಬ ಸಾಫ್ಟಾಗಿ ಕೂಡ ಈ ಒಂದು ಬರ್ಫಿಗಳು ಬಂದಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಂತರ ನಮ್ಮ ಒಂದು Kushi yashas ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮಗೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ friends. Thank you for watching friends.